ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು ಸಿಂಗಲ್ ಓನರ್ ಒಂದು ಮಾರುತಿ ಸುಜುಕಿ ಅವ್ರದ್ದು omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು, ಗಾಡಿ ಲೊಕೇಶನ್ನು ಮತ್ತು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಗಾಡಿ ರೇಟು, ಇದೆಲ್ಲ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ತುಂಬ ಜನ ನೋಡ್ತಾ ಇರ್ತಾರೆ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು ಸಿಂಗಲ್ ಓನರ್ ಗಾಡಿ ಬೇಕಂತ, ಅಂಥವ್ರು ಕೂಡ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಓಮಿನಿ ಹುಡುಕ್ತಾ ಇದ್ದರೆ ಎರಡು ಸಾವಿರದ ಹದಿನೇಳು ಮಾಡಲು ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಏನೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ.
ಯಾವುದು Maruti Suzuki Omni van ತಾನೇ ಅದು?
ಹಾಂ, ಹೌದು ಸರ್.
ಓಕೆ, ಯಾವ್ದು ಮಾಡಲು?
ಎರಡು ಸಾವಿರದ ಹದಿನೇಳು.
ಎರಡು ಸಾವಿರದ ಹದಿನೇಳು.
ಹಾಂ, ಲಾಸ್ಟ್ ಹಾಂ.
ಓಕೆ, ಎಷ್ಟು ಓನರ್ ಆಗಿದ್ದಾರೆ ಗಾಡಿಗೆ?
single owner ನಾವೇ.
ನೀವೇ ಸಿಂಗಲ್ ಓನರು?
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ನಲ್ವತ್ತು.
ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾಂ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
Eight seat.
ಎವೆನ್ ಸೆವೆನ್ ಪ್ಲಸ್ ಒನ್ನಾ?
Sir?
Seven plus one eight ಸೀಟ್ರಾ?
ಹಾಂ, ಹೌದು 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 ಹೌದು.
ಓಕೆ, ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಏನಾದರೂ ಇದೆಯಾ?
ಇಲ್ಲ, ಪ್ಯೂರ್ ಪೆಟ್ರೋಲ್.
ಇವಾಗಲೂ ಪೆಟ್ರೋಲಲ್ಲೇ ರನ್ನಿಂಗ್ ಆಗ್ತಿದೆ?
ಹಾಂ, ಪೆಟ್ರೋಲೇ, ಬೇರೆ ಯಾವುದು ಯೂಸ್ ಮಾಡಿಲ್ಲ.
ಹಾಂ ಹಾಂ ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಗಾಡೀಲಿ?
ಇನ್ಸೂರೆನ್ಸ್ ಸೆಪ್ಟೆಂಬರ್ಗೆ.
ಸೆಪ್ಟೆಂಬರು?
ಹಾಂ ಹಾಂ ಮುಂದಿನ ತಿಂಗಳು.
ಮುಂದಿನ ಮುಂದಿನ ತಿಂಗಳಿಗೆ ಎಂಡ್ ಆಗುತ್ತಾ?
ಹಾಂ ಹಾಂ, ಹೌದು.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಎಲ್ಲ ತೊಂದರೆ ಇಲ್ಲ, ಒಳ್ಳೆ condition, running starting condition, daily running ಹೋಗುವ ಗಾಡಿಯೇ.
ಹಾಂ
ಡೈಲಿ ನಾವು ಆಳುಗಳನ್ನ ಹಾಕೊಂಡು ಹೋಗ್ತಾ ಇರೋ ಗಾಡಿ.
ಹಾಂ ಹಾಂ
ಆಮೇಲೆ ಸಣ್ಣ ಪುಟ್ಟ ಕೆಲಸ ಇದೆ, ಅದು ಇಲ್ಲ ಅಂತ ಹೇಳೋದಿಲ್ಲ,
ಹ್ಞೂ
ಅದು ಇರ್ತದೆ.
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸಾ ಅಥವಾ ಹೊರಗಡೆನಾ ಸರ್?
ನಾವು ಶೋರೂಮಲ್ಲಿ ಅಷ್ಟು ಮಾಡಿಲ್ಲ, ಎಲ್ಲ ಪ್ರೈವೇಟಲ್ಲೇ ಮಾಡ್ತಿದ್ದು ಬೇರೆ.
ಹ್ಞೂ ಹಾಂ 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 ಓಕೆ, ಅಂದರೆ ಈ ಬಾಡಿ ಲೈನೆಲ್ಲ ಹೆಂಗಿದೆ?
ಬಾಡಿ ಗಿಡಿ ಎಲ್ಲ ತೊಂದರೆ ಇಲ್ಲ, ಎಲ್ಲ ಸದ್ಯ ಮಟ್ಟಿಗೆಲ್ಲ ಚೆನ್ನಾಗಿದೆ.
ಹ್ಞೂ
ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತದಲ್ಲ.
ಅದೇ ಅದೇ ಸಣ್ಣ ಪುಟ್ಟ ಇದ್ದರೆ ಓಕೆ, ಮ ಜಾಸ್ತಿ ದೊಡ್ಡದಾಗಿರಬಾರ್ದು.
ದೊಡ್ಡದಾಗೇನಿಲ್ಲ. ಮತ್ತು ಬ್ಯಾಕ್ ಟೈರ್ ಎರಡು ವೀಕ್,
ಹಾಂ ಹಾಂ
ಫ್ರಂಟ್ ಟೈರೇ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟು.
ಹಾಂ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟೆಪ್ನಿ ಅದು ಅಷ್ಟು ಬರೋದಿಲ್ಲ, ಆದರೆ ಎಮರ್ಜೆನ್ಸಿ ಆಗ್ಬೋದು ಅಷ್ಟೇ.
ಓಕೆ, ಒಟ್ಟು ಐತೆ, ಬಟ್ ಸೌದಿ ಪೂರ್ತಿ
ಏನು ಸರ್?
ಪೂರ್ತಿ ಎಲ್ಲ ಸೌದಿದೆ, ಜೀರೋ ಪರ್ಸೆಂಟಿಗೆ ಬಂದಿದೆಯಾ?
ಹಾಂ, ಜೀರೋ ಪರ್ಸೆಂಟಿಗೆ ಬಂದಿದೆ.
ಓಕೆ, ಅಂದರೆ ಒಟ್ಟು ಇದೆ, ಸ್ಟೆಪ್ನಿ ಮಾತ್ರ ಇದೆ.
ಹೌದು.
ಓಕೆ, ಇದು ಏನಾದರೂ ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಸರ್?
ಹಾಂ, ಲೋನ್ ಇದೆ.
ಹಾಂ ಹಾಂ ಮತ್ತೆ ಹೆಂಗೆ ಕ್ಲಿಯರ್ ಮಾಡಿಕೊಡ್ತೀರಾ ಅಥವಾ ಏನು ಫುಲ್ ಕ್ಯಾಶ್ಗಾ?
ಅದು ಫುಲ್ ಕ್ಯಾಶ್ ಕೊಟ್ಟರೆ ನಾವು ಲೋನ್ ಕ್ಲಿಯರ್ ಮಾಡಿ ಬ ಕೊಡ್ತೀವಿ ಅವರಿಗೆ,
ಹಾಂ,
ಆ ಥರ.
ಅಂದರೆ ಈ ಲೋನ್ ಕಂಟಿನ್ಯೂ ಯಾರಿಗೆ ಕೊಡೋಲ್ಲ?
ಲೋನ್ ಗಾಡಿ ಕೊಟ್ಟರೆ ಅದು ಅವರು ಕ್ಲಿಯರ್ ಲಾಸ್ಟಿಗೆ ಕ್ಲಿಯರ್ ಆಗಿಲ್ಲ ಅಂದರೆ ನಮ್ಮ ತಲೆ ಮೇಲೆ ಬರ್ತದೆ.
ಹಾಂ ಹಾಂ ಹಾಂ
ಅದಕ್ಕೆ ಕ್ಯಾಶ್ ಇಷ್ಟು ಅಂತ ಹೇಳ್ತೀವಿ, ಅದು ಕೊಟ್ಟು ಬಿಟ್ಟರೆ ನಾವೇ ಕ್ಲಿಯರ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಓಕೆ, ಅಂದರೆ ಲೋನ್ ಕಂಟಿನ್ಯೂ ಕೊಡಲ್ಲ, ಫುಲ್ ಕ್ಯಾಶಿಗೆ ಕೊಡ್ತೀನಿ ಅಂತ ಹೇಳ್ತೀರಾ?
ಹೌದು ಹೌದು ಹೌದು.
ಓಕೆ ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಆ ಥರ ಏನಿಲ್ಲ, ನಾವು ಬಕೆಟ್ ಸೀಟ್ ಸೆಂಟ್ರಿಗೆ ಹಾಕಿದ್ದೀವಿ ಅಷ್ಟೇ.
ಏನು?
ಅದೇ ಸೆಂಟ್ರ್ ಸೀಟ್ ಹಾಕಿದ್ದೀವಿ ನಾವು ಅಷ್ಟೇ.
ಸೆಂಟ್ರ್ ಸಿ ಅಲ್ಲ, ಏಯ್ಟ್ ಸೀಟ್ರ್ ಅಂದರೆ ಸೀಟ್ ಒಂದೇ ಬರುತ್ತಲ್ಲ ಸೆಂಟ್ರಿಗೆ?
ಆ ಸೀಟ್ ಅದೇ ಅವ್ರದ್ದು ಮಾಮೂಲು ಆ ಥರ ಸೀಟ್ ಬರೋದಲ್ಲ, ಆ ಕಡೆ ಈ ಕಡೆ ಇದು ನಮ್ಮದು ಹಿಂಗೆ ಎಲ್ಲ ಫ್ರಂಟಿಗಿರೋ ಸೀಟೆ.
ಹಾಂ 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 ಓಕೆ ಓಕೆ, ಆಯ್ತು ಸರ್. ಈಗ ಗಾಡಿ ಈಗ ಎಲ್ಲಿರೋದು ಇದು?
ಇದು ಮಡಿಕೇರಿ, ಕೊಡಗು.
ಓಹೋ, ಕೊಡಗು ಮಡಿಕೇರಿ.
ಹೌದು ಹೌದು.
ಮಡಿಕೇರಿ ಅಲ್ಲೇನಾ ಅಥವಾ ಏನಾದ್ರು ಅಕ್ಕಪಕ್ಕ ಹಳ್ಳಿ ಇದೆಯಾ?
ಹಾಂ, ಹಳ್ಳಿ ಇದೆ, ಮಡಿಕೇರಿಯಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು.
ಐದು ಕಿಲೋಮೀಟ್ರು.
ಹಾಂ, ಕಡಗದಾಳು.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ನಾವು ಮೂರುವರೆ ಹೇಳ್ತೀವಿ ಸರ್.
ಎಷ್ಟು?
ಮೂರುವರೆ.
ಹಾಂ
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡುವ, ಯಾಕಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಇದೆ.
ಹಾಂ
ಮತ್ತು ಅದರ ಮೇಲೆ ಬಂದು ಮಾತಾಡ್ಬಿಟ್ಟು ಅದರ ಮೇಲೆ ಡಿಪೆಂಡ್ ಆಯ್ತದೆ.
ಓಕೆ, ನೀವು ಇನ್ನೂ ಕಡಿಮೆ ಮಾಡಲೇಬೇಕು, ಯಾಕಂದರೆ ಮುಂದಿನ ತಿಂಗಳು ಇನ್ಸೂರೆನ್ಸ್ ಬೇರೆ ಕ್ಲೋಸ್ ಆಗುತ್ತೆ.
ಇನ್ಸೂರೆನ್ಸ್ ಅದು ಮಾತಾಡೋ ಬೇಕಾದ್ರೆ ನಾವು ಅದಕ್ಕೆ ಜಾಸ್ತಿ ಇಲ್ಲ ಸರ್, ಐದು ಸಾವಿರ ರೂಪಾಯಿ ಬರ್ತಾ ಉಂಟು ನಮಗೆ ಅಷ್ಟೇ.
ಐದು ಸಾವಿರ?
ಐದು ಸಾವಿರ ಫಸ್ಟ್ ಇನ್ಸೂರೆನ್ಸ್.
ಏನು ಥರ್ಡ್ ಪಾರ್ಟಿ ಕಟ್ತಿದ್ದೀರಾ ಅಥವಾ ಫಸ್ಟ್ ಪಾರ್ಟಿಗಾ?
First party.
First ಪಾರ್ಟಿಗೆ ಐದು ಸಾವಿರ ಬರುತ್ತಾ?
ಹಾಂ, ಐದು ಸಾವಿರ.
ಹಾಂ ಹಾಂ ಸರಿ ಸರ್, ಆಯ್ತು. ಈಗ ಮೂರುವರೆ ಹೇಳ್ತಿದ್ದೀರಾ, ಇನ್ನೂ ಕಡಿಮೆ ಆಗುತ್ತೆ.
ಹೌದು ಸರ್. ಸ್ವಲ್ಪ ಕಮ್ಮಿ ಮಾಡು, ಯಾಕಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಇದೆ.
ಹಾಂ ಹಾಂ
ಮತ್ತು ಫುಲ್ ಕಂಡೀಷನ್ ಅಂತ ನಾವು ಹೇಳೋಕ್ಕಾಗಿಲ್ಲ, ಮತ್ತು ಆ ಥರ ಫುಲ್ ಕಂಡೀಷನ್ ಗಾಡಿ ಎಲ್ಲಿ ಸಿಕ್ಕಲ್ಲ.
ಹಾಂ ಹಾಂ
ಸ್ವಲ್ಪ ಕೆಲಸ ಇದೆ, ಯಾಕಂದರೆ ಡೈಲಿ ಓಡೋ ಗಾಡಿ, ರನ್ನಿಂಗ್ ಓಡೋ ಗಾಡಿ.
Okay okay, ಸರಿ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್ ನಮ್ಮದು ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಂದರೆ ನಿಮಗೆ ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದಲ್ಲ ಕಸ್ಟಮರ್ಗಳು?
ಹಾಂ, ಮಾಡುವ ಸರ್. ನಿಮ್ಮ ಕಡೆಯಿಂದ ಬಂದರೆ ಯಾರಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಹ್ಞೂ ಹ್ಞೂ ಸರಿ ಸರ್, ಆಯಿತು.
Okay sir, okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ, ಇಲ್ಲ ಏನಾದರೂ ಡೌಟ್ಸ್ ಇತ್ತು ಅವ್ರ ಕಡೆಯಿಂದ ನಾವು ಮಾತಾಡ್ಕೊಬೇಕು ಅಂದರೆ, ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಅವ್ರದ್ದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿದರೆ ನಿಮ್ದು ಏನಾದರೂ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಮತ್ತು ಮುಂಚೆನೇದಾಗಿ ಗಾಡಿ ನೋಡ್ದಲ್ಲೇ ಯಾವುದೇ ಥರದ ಅಡ್ವಾನ್ಸು ಗೂಗಲ್ ಪೇ, ಫೋನ್ಪೇ ಈ ಥರ ಮಾಡೋದು ಆ ಥರ ಮಾಡಿಕೊಂಡ್ರೆ ಅದಕ್ಕೆ ನಾವು ಜವಾಬ್ದಾರಿ ಆಗಿರೋದಿಲ್ಲ ವೀಕ್ಷಕರೇ. ದಯವಿಟ್ಟು ಗಾಡಿ ಎದುರುಗಡೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಕ್ಲಿಯರ್ ಆಗಿದೆಯಾ ಅಂತೇಳಿ ಒಂದ್ಸತಿ ಚೆಕ್ ಮಾಡಿಕೊಂಡು ನೀವು ಆಮೇಲೆ ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ. ನೀವು ಅಲ್ಲಿ ಮಾತಾಡಿಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಕಾಣಿಸಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರೂ ದಯವಿಟ್ಟು ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಯಾಕಂದರೆ ನಾವು ಇದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಾವು ಕಾಲ್ ಕೂಡ ರಿಸೀವ್ ಮಾಡೋದಿಲ್ಲ. ದಯವಿಟ್ಟು ಯಾರು ಈ ನಂಬರ್ಗೆ ಕರ ಕಾಲ್ ಮಾಡೋಕೆ ಹೋಗಬೇಡಿ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ವೀಕ್ಷಕರೇ. ಒಂದು ವಾಯ್ಸ್ ಮೆಸೇಜೋ ಇಲ್ಲ ಅಥವಾ ನಾರ್ಮಲ್ ಮೆಸೇಜೋ ಒಂದು ಮೆಸೇಜ್ ಮಾಡಿ. ನಾವು ಆದಷ್ಟು ಸ್ವಲ್ಪ ಫ್ರೀ ಮಾಡಿಕೊಂಡು ನಿಮಗೆ ನಾವೇ ಕಾಲ್ ಮಾಡ್ತೀವಿ, ಇಲ್ಲಾಂದರೆ ವಾಟ್ಸಪ್ಪಲ್ಲೇ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಆದಷ್ಟು ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಲ್ಲ ಅಂದರೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.